ಆಶ್ರಮ ಶಾಲೆಗಳಿಗೆ ಮೂಲಸೌಕರ್ಯ, ಖಾಯಂ ಶಿಕ್ಷಕರ ನೇಮಿಸುವಂತೆ ರತ್ನಮ್ಮ ಒತ್ತಾಯ. ಆದಿವಾಸಿ ಸಮುದಾಯದ ಮಕ್ಕಳ ಶಿಕ್ಷಣಕ್ಕೆ ತೆರೆದಿರುವ ಆಶ್ರಯ ಶಾಲೆಗಳಿಗೆ ಖಾಯಂ ಶಿಕ್ಷಕರ ನೇಮಕ ಹಾಗೂ ಮೂಲ ಸೌಕರ್ಯಗಳ ಕಲ್ಪಿಸುವಂತೆ ಸೋಲಿಗ ಸಮುದಾಯದ ಡಾಕ್ಟರ್ ಎಸ್ ರತ್ನಮ್ಮ ಒತ್ತಾಯಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಜಿಲ್ಲೆಯಲ್ಲಿ ಇಪ್ಪತ್ತು ಆಶ್ರಯ ಶಾಲೆಗಳಿದ್ದು ಅತಿಥಿ ಶಿಕ್ಷಕರನ್ನ ಹೊರತುಪಡಿಸಿದರೆ ಖಾಯಂ ಶಿಕ್ಷಕರ ನೇಮಕ ಮಾಡಿಲ್ಲ. ಜೊತೆ ಕ್ಲಸ್ಟರ್ ತಾಲೂಕಾ ಮಟ್ಟದಲ್ಲಿ ಎಲ್ಲಾ ಮಕ್ಕಳನ್ನ ಒಳಗೊಂಡ ಶಿಕ್ಷಣ ವ್ಯವಸ್ಥೆ ಜಾರಿಗೊಳಿಸಬೇಕು. ಆಶ್ರಮ ಶಾಲೆಗಳಿಗೆ ಆಯಾ ಸಮುದಾಯದ ಶಿಕ್ಷಕರನ್ನ ನೇಮಕ ಮಾಡಬೇಕು. ಜೊತೆಗೆ ಆದಿವಾಸಿಗಳಿಗೆ ಮೂಲ ದಾಖಲೆಗಳನ್ನ ಒದಗಿಸುವ ನಿಟ್ಟಿನಲ್ಲಿ ಸಂಬಂಧಪಟ್ಟವರು ಕ್ರಮ ವಹಿಸಬೇಕು ಎಂದರು. ಮೈಸೂರು ವಿಶ್ವವಿದ್ಯಾಲಯದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಡಿಸಿ ನಂಜುಂಡ ಸಂಶೋಧನಾ ವರದಿ ಬಿಡುಗಡೆ ಮಾಡಿ ಮಾತನಾಡಿ, ಮೈಸೂರು ವಿವಿ ಸಾಮಾಜಿಕ ಹೊರಗುಳಿಯುವಿಕೆ ಅಧ್ಯಯನ ಕೇಂದ್ರದ ಮೂಲಕ ನಡೆಸಿದ ಕರ್ನಾಟಕದ ಆಶ್ರಮ ಶಾಲೆಗಳ ಸ್ಥಿತಿಗತಿಗಳ ಕುರಿತು ಸಂಶೋಧನಾ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಆದಿವಾಸಿ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ನಾಗೇಂದ್ರ ಅವರು ಮಾತನಾಡಿದರು. ಪ್ರಾಧ್ಯಾಪಕ ಡಾಕ್ಟರ್ ಡಿಸಿ ನಂಜುಂಡ ಮೈಸೂರು ವಿವಿ ಸಾಮಾಜಿಕ ಹೊರಗುಳಿಯುವಿಕೆ ಅಧ್ಯಯನ ಕೇಂದ್ರದ ಮೂಲಕ ಕರ್ನಾಟಕ ಆಶ್ರಯ ಶಾಲೆಗಳ ಸ್ಥಿತಿಗತಿಗಳ ಕುರಿತು ಅಧ್ಯಯನ ನಡೆಸಿ ಸರ್ಕಾರಕ್ಕೆ ಸಲ್ಲಿಸಿರುವ ಸಂಶೋಧನಾ ವರದಿಯನ್ನು ಪರಿಗಣಿಸಿ ಶಾಲೆಗಳ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಕೃಷ್ಣಮೂರ್ತಿ, ಆದಿವಾಸಿ ಮುಖಂಡ ಮಹಾದೇವ್ ಹಾಜರಿದ್ದರು. Homma Nanjunda Nayak, N K S T V four news, Chamarajanagar.
ಮೂಲತಃ ನಾನು ಸೋಲಿಗ ಸಮುದಾಯದ ಹೆಣ್ಮಗಳು. ಚಾಮರಾಜನಗರದ ಜಿಲ್ಲೆಯ ಬಂಡೀಪುರ ಅರಣ್ಯ ಪ್ರದೇಶದ ಮದ್ದೂರು ಗಿರಿಜನ ಕಾಲೋನಿ, ನನ್ನ ತವರೂರು ಚಾಮರಾಜನಗರ ಜಿಲ್ಲೆ ಅಂತ ಹೇಳ್ಕೊಳ್ಳೋಕೆ ನನಗೆ ತುಂಬ ಸಂತೋಷ ಆಗುತ್ತೆ. ಯಾಕಂದರೆ ನಾನು ಸಹ ಏನು ಈ ಆಶ್ರಮ ಶಾಲೆ ಅಂತಕ್ಕಂತಹ ಮೂಲತಃ ಈ ಶಾಲೆ ಗುಡಿಸಲು, ನನ್ನ ನಾನು ಓದುವಾಗ ಗುಡಿಸಲಿನ ಶಾಲೆ ಪ್ರಾರಂಭವಾಯಿತು ಬಂಡೀಪುರದ ಅರಣ್ಯ ಒಳಗಡೆ ಮದ್ದೂರು ಟ್ರೈಬಲ್ ಹಾಡಿಯಲ್ಲಿ. ಆ ಗುಡಿಸಲಿನ ಶಾಲೆಯಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತ ನಾಲ್ಕರ ನಂತರದಲ್ಲಿ ನಾನು ವಿದ್ಯೆಯನ್ನು ಕಲ್ತಕ್ಕಂಥ ಹೆಣ್ಮಗಳು. ಪ್ರಾರಂಭದಲ್ಲಿ ಮಹಾತ್ಮ ಗಾಂಧೀಜಿಯವರ ಕಾನ್ಸೆಪ್ಟ್ ಏನಿತ್ತು, ನಮ್ಮ ಜನಗಳು ಅರಣ್ಯವಾಸಿಗಳು ಫಾರೆಸ್ಟ್ ಬೇಸ್ಡ್ ಟ್ರೈಬಲ್ ಅಂತ ಏನು ಹೇಳ್ತಾರೆ, ಅವರು ಕಾಡಲ್ಲಿ ಹೋಗಿ ತಾವು ತಮ್ಮ ಒಂದು ಜೀವನ ನಿರ್ವಹಣೆಗಾಗಿ ಕಾಡಲ್ಲಿ ಹೋಗಿ ಗೆಡ್ಡೆ ಗೆಣಸು, ನರಿಕಾಯಿ, ಸೊಗದೆ ಬೇರು, ಪಾಚಿ ಇದೆಲ್ಲ ತಂದು ಜೀವನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಮ್ಮ ಮಕ್ಕಳನ್ನೆಲ್ಲ ಕಾಡಿಗೆ ಕರ್ಕೊಂಡು ಹೋಗ್ಬಿಡ್ತಾ ಇದ್ರು. ಸೊ ಹಾಗಾಗಿ ನಾವುಗಳೆಲ್ಲ ಆ ತಂದೆ ತಾಯಿಗಳ ಜೊತೆಗೆ ಕಾಡಿಗೆ ಹೋಗ್ತಾ ಇದ್ವಿ. ಸೊ ಹಾಗಾಗಿ ಪಂಚವಾರ್ಷಿಕ ಯೋಜನೆಯಲ್ಲಿ ನೆಹರು ಅವರು, ಮಹಾತ್ಮ ಗಾಂಧೀಜಿಯವರು, ಏರಿಯಲ್ ಎಲ್ವಿನ್ರವರು ಆ ಒಂದು ಯೋಜನೆಗಳನ್ನು ರೂಪಿಸುವಾಗ ಈ ಮಕ್ಕಳು, ಈ ಅರಣ್ಯವಾಸಿಗಳ ಮಕ್ಕಳು ಒಂದು ಕಡೆ ಕೂತ್ಕೊಳ್ಳಿ, ಫಸ್ಟು ಒಂದು ಗಂಜಿ ಕುಡೀಲಿ, ಸ್ವಲ್ಪ ಊಟ ಮಾಡಲಿ, ಒಂದು ಕಡೆ ಕೂಡಿಸುವಂಥ ಪ್ರಯತ್ನವನ್ನ ಆಶ್ರಮ ಅಂತಕ್ಕಂಥದ್ದನ್ನ ಒಂದು ಥಾಟಲ್ಲಿ ಆ ಒಂದು ವಿಷಯದಲ್ಲಿ ತಂದರು. ಸೊ ಆ ಒಂದು ಆಶ್ರಮ ಶಾಲೆಯೇ ತದನಂತರದಲ್ಲಿ ನಮ್ಮ ಅರಣ್ಯವಾಸಿಗಳ ಮತ್ತು ಬುಡಕಟ್ಟುಗಳ ಒಂದು ಶಿಕ್ಷಣದ ಒಂದು ಕೇಂದ್ರ ಮೊದಲಿಗೆ ಪ್ರಾರಂಭವಾಯಿತು ಅಂತಕ್ಕಂಥದ್ದನ್ನ ನಾವು ನೀವೆಲ್ಲರಿಗೂ ಗೊತ್ತಾದಂಥ ವಿಷಯ. ಸೊ ಹಾಗಾಗಿ ಆ ಒಂದು ಗುಡಿಸಲಿನ ಆಶ್ರಮ ಶಾಲೆಯಲ್ಲಿ ಓದತಕ್ಕಂಥ ನಾನು ಅದೇ ಗುಡಿಸಲ ಆಶ್ರಮ ಶಾಲೆಗೆ ಸರ್ಕಾರ ಅದನ್ನು ಹೆಂಚಿನ ಮನೆ ಮಾಡಿತು. ಅದೇ ಹೆಂಚಿನ ಮನೆಯಲ್ಲಿ ಇವಾಗ ಆರ್ ಸಿ ಸಿ ಬಿಲ್ಡಿಂಗ್ ಮಾಡಿದೆ, ಅಲ್ಲಿ ಲೈಬ್ರರಿ ಕೊಟ್ಟಿದೆ, ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿದೆ. ಮಾದೇಸ್ವಾಮ ಪ್ರಸಾದ್ ಸರ್ ಇರುವಾಗ ನಮಗೆ ತುಂಬ ಅನುಕೂಲಗಳನ್ನು ಆ ಶಾಲೆಗೆ ಮಾಡಿಕೊಟ್ರು. ನಮ್ಗೆ ತುಂಬ ಧನ್ಯವಾದಗಳನ್ನ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಆ ಒಂದು ಎರಡು ಸಾವಿರದ ಹದಿಮೂರು ಹದಿನಾಲ್ಕರ ಒಂದು ಸಮಯದಲ್ಲಿ ಇಡೀ ನಮ್ಮ ಚಾಮರಾಜನಗರ ಜಿಲ್ಲೆ ಎಲ್ಲೆಲ್ಲಿ ಆಶ್ರಮ ಶಾಲೆಗಳಿದೆ, ಸರ್ ಹೇಳ್ದಂಗೆ ಇಲ್ಲಿ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಸಾಮಾನ್ಯವಾಗಿ ಆಶ್ರಮ ಶಾಲೆ ಇನ್ಫ್ರಾಸ್ಟ್ರಕ್ಚರ್ಸ್ಗಳು ಮತ್ತು ಟೀಚರ್ಸ್ಗಳ ವ್ಯವಸ್ಥೆಗಳನ್ನ ಸ್ವಲ್ಪ ಒಂಚೂರು ಗುಣಮಟ್ಟದಲ್ಲಿ ಮಾಡಬೇಕು ಅಂತಕ್ಕಂಥ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಕ್ಕಂಥದ್ರ ಕಾಳಜಿ ಕಡಿಮೆ ಇತ್ತು. ಸೊ ಹಾಗಾಗಿ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಇಪ್ಪತ್ತು ಆಶ್ರಮ ಶಾಲೆಗಳು ನಮ್ಮ ಜಿಲ್ಲೆಯಲ್ಲಿ ಇದೆ. ಸೊ ಬಂಡೀಪುರ ಆಗಿರ್ಬೋದು, ಬೇಲ್ಗುಡಿ ಆಗಿರ್ಬೋದು, ಚಾಮರಾಜನಗರ ಆಗಿರ್ಬೋದು, ಯಳಂದೂರು ಆಗಿರ್ಬೋದು, ಬರ್ಗಿ ಆಗಿರ್ಬೋದು, ಹೀಗೆ ಅನೇಕ ಭಾಗ, ಭದ್ರಕಾಳಿಯಲ್ಲಿ ಆಗಿರ್ಬೋದು ಭಾಗಗಳಲ್ಲಿ ಆಶ್ರಮ ಶಾಲೆ ವ್ಯವಸ್ಥೆ ನಡೀತಾ ಇದೆ. ಇದು ಎಲ್ಲ.